ನಮಸ್ಕಾರ. ಅಬ್ಬಬ್ಬಾ, ದರ್ಶನ್ ಪತ್ನಿ ಕೈಯಲ್ಲಿರೋ ಪುಟ್ಟ ಬ್ಯಾಗ್ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಎಸ್, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರುವ ನಮ್ಮ ವಿಜಯಲಕ್ಷ್ಮಿ ದರ್ಶನ್ ಅವರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ನಟ ದರ್ಶನ್ ತೂಗುದೀಪ ಪತ್ನಿ ವಿಜಯಲಕ್ಷ್ಮಿ ಕೈಯಲ್ಲಿರುವ ಪುಟ್ಟ ಬ್ಯಾಗ್ ಬೆಲೆಗೆ ಒಂದು ಕಾರನ್ನೇ ಖರೀದಿಸಬಹುದು ಅನ್ನೋ ವಿಚಾರ ಹರಿದಾಡ್ತಾ ಇದೆ. ನಟ ದರ್ಶನ್ ತೂಗುದೀಪ ಹಾಗೂ ಜೈಲಿಗೆ ಹೋಗಿ ಬಂದಿದ್ದ ಅಲ್ಲದೆ ಬಿಡುಗಡೆಯಾಗಿ ಬಂದಾಗಿನಿಂದ ದರ್ಶನ್ಗಿಂತ ಹೆಚ್ಚು ಸುದ್ದಿಯಲ್ಲಿರುವವರು ಅವರ ಪತ್ನಿ ವಿಜಯಲಕ್ಷ್ಮಿ. ದರ್ಶನ್ ಪಾಲಿಗೆ ವಿಜಯಲಕ್ಷ್ಮಿ ವಿಜಯ ಸಂಕೇತ ಅನ್ಬೋದು. ಸೊ ದರ್ಶನ್ ಜೈಲಿನಿಂದ ಬಿಡುಗಡೆಯಾಗಿ ನಟಿ ಹಗಲು ರಾತ್ರಿ ಒಂದಷ್ಟು ವಿಚಾರಗಳಲ್ಲಿ ಓಡಾಡಿದ್ದು ಕೂಡ ಇದೆ, ನೀವು ನೋಡಿದ್ದು ಇದೆ. ಸೊ ಗಂಡನಿಗೆ ಬಿಡುಗಡೆ ಭಾಗ್ಯ ನೀಡುವಲ್ಲಿ ಯಶಸ್ವಿಯಾಗಿದ್ದರು. ಸದ್ಯ ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ದರ್ಶನ್ ಅವರು ಸಖತ್ ಮಿಂಚಿಂಗ್ ಆಗಿ ಕಾಣಿಸ್ಕೊಳ್ತಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾರೆ. ಅಭಿಮಾನಿಗಳು ಸಹ ಸಿಕ್ಕಾಪಟ್ಟೆ ಇದನ್ನು ನೋಡಿ ಖುಷಿ ಪಡ್ತಾ ಇದ್ದಾರೆ. ಹೀಗಾಗಿ ಅವರು ತಮ್ಮ ಅದ್ಧೂರಿ ಲೈಫ್ ಸ್ಟೈಲ್ ಝಲಕ್ಗಳನ್ನು ಕೂಡ ಅವಾಗವಾಗ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾ ಇರ್ತಾರೆ. ಪಾರ್ಟಿ ಪ್ರಿಯೆ ಆಗಿರುವ ವಿಜಯಲಕ್ಷ್ಮಿ ಹೆಚ್ಚಾಗಿ ದುಬಾರಿ ಹೋಟೆಲ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಜೊತೆಗೆ ವಿದೇಶ ಯಾತ್ರೆ ಮಾಡ್ತಾ ಎಂಜಾಯ್ ಮಾಡುವ ಫೋಟೋಗಳನ್ನು ಸಹ ಶೇರ್ ಮಾಡ್ತಾರೆ. ವಿಜಯಲಕ್ಷ್ಮಿ ಅದ್ಧೂರಿ ಲೈಫ್ ಸ್ಟೈಲ್ ಹಾಗೂ ಧರಿಸುವ ಬಟ್ಟೆ, ಹೋಗುವ ಹೋಟೆಲ್, ಆಕ್ಸೆಸರೀಸ್ ಎಲ್ಲವೂ ಕೂಡ ದುಬಾರಿಯಾಗಿ ಇರುತ್ತೆ. ಬಿಸ್ನೆಸ್ ವುಮೆನ್ ಆಗಿರುವ ವಿಜಯಲಕ್ಷ್ಮಿ ಇತ್ತೀಚೆಗೆ ಒಂದು ಫೋಟೋವನ್ನು ಶೇರ್ ಮಾಡಿದರು. ಆ ಫೋಟೋದಲ್ಲಿ ವಿಜಯಲಕ್ಷ್ಮಿ ಕೆಂಪು ಬಣ್ಣದ ಗೌನ್ ಧರಿಸಿ ಕೈಯಲ್ಲೊಂದು ಪುಟ್ಟ ಬ್ಯಾಗ್ ಹಿಡಿದು ರೆಸ್ಟೋರೆಂಟ್ ಒಂದರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಪುಟ್ಟ ಬ್ಯಾಗ್ ಬೆಲೆ ಕೇಳಿದರೆ ಮಾತ್ರ ನೀವು ಶಾಕ್ ಹೋಗೋದು ಖಂಡಿತ. ಹೌದು, ವಿಜಯಲಕ್ಷ್ಮಿ ಕೈಯಲ್ಲಿ ಸೂಟ್ ಕೇಸ್ನಂತ ಇರುವ ಪುಟ್ಟದಾದ ಬ್ರೌನ್ ಬಣ್ಣದ ಬ್ಯಾಗ್ ಇದೆ. ಎಲ್ಲ ಫೋಟೋಗಳಲ್ಲಿ ಈ ಬ್ಯಾಗ್ ಹೈಲೈಟ್ ಆಗಿದೆ. ಇದರ ಬೆಲೆ ಎಷ್ಟಿರ್ಬೋದು ಅಂತ ನಿಮಗೆ ಅಂದಾಜು ಇದೆಯೇ? ಖಂಡಿತವಾಗಿಯೂ ಬೆಲೆ ಅಂದಾಜಿಸಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಇದು ಸಾಮಾನ್ಯ ಮಿಡಲ್ ಕ್ಲಾಸ್ ಸಾಮಾನ್ಯ ಜನರಿಂದರೆ ಅದು ಅವರು ತೆಗೆದುಕೊಳ್ಳುವ ಅಥವಾ ನೋಡುವಂತಹ ಬ್ಯಾಗ್ ಅಲ್ಲ ಅಂತ ಅನಿಸುತ್ತೆ. ಈ ಬ್ಯಾಗ್ ಒಂದು ಮಾಹಿತಿಯ ಪ್ರಕಾರ ಇದರ ಬೆಲೆಗೆ ಬರೋಬ್ಬರಿ $400,466, ಅಂದರೆ ಭಾರತೀಯ ರೂಪಾಯಿಗಳ ಪ್ರಕಾರ ₹3,80,278 ಆಗಿದೆ. ಮತ್ತೊಂದು ಮಾಹಿತಿ ಪ್ರಕಾರ ಈ ಬ್ಯಾಗ್ ಬೆಲೆ ಇದೀಗ 284,00,900 ರೂಪಾಯಿ ಆಗಿದೆ ಅಂತೇಳಿ ವಿಚಾರ ಇದೆ. ಸೊ ಈ ಪುಟ್ಟ ಬ್ಯಾಗ್ ಬೆಲೆ ಸಾಮಾನ್ಯ ಜನ ಒಂದು ಕಾರನ್ನೇ ಖರೀದಿಸಬಹುದು ಅನ್ನೋ ಒಂದು ಲೆಕ್ಕ ಇದೆ. ಸೊ ಇಷ್ಟು ದುಬಾರಿ ಬೆಲೆಯ ಬ್ಯಾಗನ್ನು ವಿಜಯಲಕ್ಷ್ಮಿ ಅವರು ಧರಿಸಿ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಸದ್ಯ ಆ್ಯಕ್ಟಿವ್ ಆಗಿರುವ ವಿಜಯಲಕ್ಷ್ಮಿ ಅವರು ಸಾಕಷ್ಟು ಒಂದಷ್ಟು ವೆಕೇಷನ್ಗಳಲ್ಲಿ ಹೋದಾಗ ಫೋಟೋಸ್ಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ.